ಇತ್ತೀಚಿನ ದಿನಗಳಲ್ಲಿ ನಡೆದಂಥ ಫ್ಲೈಟ್ ಕ್ರ್ಯಾಶ್ನಲ್ಲಿ this is the one worst flight crash. ಆ ಫ್ಲೈಟ್ ಒಳಗಡೆ 242 ಜನ ಇರ್ತಾರೆ. ದುರಂತ ಏನಪ್ಪಾ ಅಂತಂದ್ರೆ ಆ ಫ್ಲೈಟ್ ಹೋಗಿ ಒಂದು ಮೆಡಿಕಲ್ ಹಾಸ್ಟೆಲ್ಗೆ ಹಿಟ್ ಮಾಡುತ್ತೆ. ಪ್ಲೈನು ಹೋಗಿ ಹಿಟ್ ಮಾಡಿದ್ದ ಸಮಯ ಸುಮಾರು 1 ಗಂಟೆ 38 ನಿಮಿಷ ಮಧ್ಯಾಹ್ನ. ಮಧ್ಯಾಹ್ನ ಟೈಮ್ ಆದ್ರಿಂದ ಅಲ್ಲಿದ್ದ ಹಾಸ್ಟೆಲ್ ಹುಡುಗರು ಏನ್ ಮಾಡ್ತಾರೆ, ಕ್ಯಾಂಟೀನ್ಗೆ ಬಂದು ಊಟ ಮಾಡ್ತಿರ್ತಾರೆ. ಫ್ಲೈಟ್ ಹೋಗಿ ಕರೆಕ್ಟಾಗಿ ಹಾಸ್ಟೆಲ್ಗೆ ಹೋಗಿ ಕ್ರ್ಯಾಶ್ ಮಾಡಿದೆ. ಫುಲ್ಲು ಫ್ಯೂಯಲ್ ಇದ್ದಿದ್ರಿಂದ ಏನಾಗಿದೆ, ಬ್ಲಾಸ್ಟ್ ಆಗಿದೆ. ಅಹಮದಾಬಾದ್ನಲ್ಲಿ ಎಲ್ಲೇ ನೋಡಿದ್ರು ಆ ಹೊಗೆನೆ ಕಾಣಿಸ್ತಾ ಇರುತ್ತೆ. ಇಂಡಿಯಾದಲ್ಲಿರೋ ಪ್ರತಿಯೊಬ್ಬರಿಗೂ ಕಾಡ್ತಾ ಇರೋ ಪ್ರಶ್ನೆ ಏನಪ್ಪಾ ಅಂದ್ರೆ, ಫ್ಲೈಟ್ ಹೋಗಿ ಕ್ರ್ಯಾಶ್ ಆಗಿರೋದಕ್ಕೆ ಕಾರಣ ಏನು ಅಂತ. ಯಾವುದಕ್ಕೂ ಇಲ್ಲಿ ಕ್ಲಿಯರ್ ರಿಪೋರ್ಟ್ ಅನ್ನೋದಿಲ್ಲ. ಹಾಸ್ಟೆಲ್ನ ಹುಡುಗರಿಗೆ ಏನಾಗಿದೆ ಅನ್ನೋದಕ್ಕೂ ನಮ್ಮ ಹತ್ರ ರಿಪೋರ್ಟ್ ಇಲ್ಲ. ಈ ಘಟನೆಯನ್ನ ನೋಡಿ ಇಡೀ ದೇಶನೇ ಶಾಕ್ ಅಲ್ಲಿದೆ. ಎಲ್ರಿಗೂ ಕಾಡ್ತಾ ಇರೋ ಕ್ವಶನ್ ಏನಪ್ಪಾ ಅಂದ್ರೆ, ಈ ಘಟನೆಗೆ ಏನ್ ಕಾರಣ ಇರ್ಬೋದು ಅಂತ. ಯಾವುದೇ ರಿಪೋರ್ಟ್ಗಳು ನಮ್ಮ ಹತ್ರ ಇಲ್ಲ. ಹಾಸ್ಟೆಲ್ನ ಹುಡುಗರಿಗೆ ಏನಾಗಿದೆ ಅದ್ರದ್ದು ರಿಪೋರ್ಟು ನಮ್ಮ ಹತ್ರ ಇಲ್ಲ. ಈ ಘಟನೆಯನ್ನ ನೋಡಿ ಇಡೀ ದೇಶನೇ ಶಾಕ್ ಅಲ್ಲಿದೆ. ಎಲ್ರಿಗೂ ಕಾಡ್ತಾ ಇರೋ ಕ್ವಶನ್ ಏನಪ್ಪಾ ಅಂತಂದ್ರೆ, ಈ ಘಟನೆಗೆ ಕಾರಣ ಏನು ಅಂತ ಅನ್ನೋದೇ, ರೀಸನ್ ಏನು ಅನ್ನೋದೇ ಪ್ರಶ್ನೆ ಆಗುಳಿದಿದೆ. ಯಾವುದಕ್ಕೆ ಸರಿಯಾದ ರಿಪೋರ್ಟ್ ಇಲ್ಲ. ಹಾಸ್ಟೆಲ್ನ ಹುಡುಗರಿಗೂ ಏನಾಗಿದೆ ಅನ್ನೋ ರಿಪೋರ್ಟು ನಮ್ಮ ಹತ್ರ ಇಲ್ಲ. ಜೂನ್ 12 ಗುರುವಾರ ಮಧ್ಯಾಹ್ನ 1:38ಕ್ಕೆ ಗುಜರಾತ್ನ ಅಹಮದಾಬಾದ್ನಲ್ಲಿರುವ ಸರ್ದಾರ್ ವಲ್ಲಭಾಯ್ ಪಟೇಲ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಿಂದ Air India AI 171 Boeing flight ಅದು ಲಂಡನ್ನ ಗಟ್ವಿಕ್ಗೆ ಹೊರಟಿರುತ್ತೆ. ಆ ಫ್ಲೈಟ್ನಲ್ಲಿ 242 ಜನ ಇರ್ತಾರೆ. 242 ಜನದಲ್ಲಿ 230 ಜನ ಬಂದು ಪ್ಯಾಸೆಂಜರ್ ಇರ್ತಾರೆ, 12 ಜನ ಬಂದು ಕ್ರೂ ಮೆಂಬರ್ಸ್ ಇರ್ತಾರೆ. 12 ಜನ ಕ್ರೂ ಮೆಂಬರ್ಸ್ ಅಲ್ಲಿ ಇಬ್ರು ಬಂದು ಪೈಲಟ್ಸ್ ಇರ್ತಾರೆ, 10 ಬಂದು ಏರ್ ಹೋಸ್ಟರ್ಸ್ ಇರ್ತಾರೆ. ಏರ್ ಹೋಸ್ಟರ್ ಆದ್ಮೇಲೆ 230 ಜನ ಪ್ಯಾಸೆಂಜರ್ಸ್ ಅಲ್ಲಿ 169 ಇಂಡಿಯನ್ ನ್ಯಾಷನಲ್ಸ್ ಇರ್ತಾರೆ, 53 ಜನ ಬಂದು ಬ್ರಿಟನ್ ನ್ಯಾಷನಲ್ಸ್ ಇರ್ತಾರೆ, 7 ಜನ ಬಂದು ಪೋರ್ಚುಗೀಸ್ ನ್ಯಾಷನಲ್ಸ್ ಇರ್ತಾರೆ, ಒಂದು ಬಂದು ಕೆನಡಿಯನ್ ನ್ಯಾಷನಲ್ಸ್ ಇರ್ತಾರೆ. ಆ ಫ್ಲೈಟ್ ಟೇಕ್ ಆಫ್ ಆಗಿ ಜಸ್ಟ್ 0.38 ಸೆಕೆಂಡ್ ಒಳಗಡೆ ಸಿಗ್ನಲ್ ಲಾಸ್ಟ್ ಆಗುತ್ತೆ. ಸಿಗ್ನಲ್ ಲಾಸ್ಟ್ ಆದ ತಕ್ಷಣ ಪೈಲಟ್ ಹೇಳ್ತಾನೆ, ಮೇಡೆ ಮೇಡೆ ಅಂತ ಅವನು ಹೇಳ್ತಾನೆ. ಮೇಡೆ ಮೇಡೆ ಅಂತ ಹೇಳೋಷ್ಟರಲ್ಲಿ ಸಿಗ್ನಲ್ ಲಾಸ್ಟ್ ಆಗಿ ವಿತಿನ್ 5 ಸೆಕೆಂಡ್ ಒಳಗಡೆ ಅದು ಮೆಡಿಕಲ್ ಕಾಲೇಜ್ನ ಹಾಸ್ಟೆಲ್ ಒಳಗಡೆ ಹೋಗಿ ಕ್ರ್ಯಾಶ್ ಆಗುತ್ತೆ. ಆ ಫ್ಲೈಟು 625 ಅಡಿ ಮಾತ್ರ ಹೈಟ್ಗೆ ಟ್ರಾವೆಲ್ ಮಾಡಿರುತ್ತೆ. ಸ್ವಲ್ಪ ದೂರ ಅಷ್ಟೇ ಟ್ರಾವೆಲ್ ಮಾಡಿ ಏನೋ ಕಂಟ್ರೋಲ್ ತಪ್ಪಿ ಅದು ಮೆಡಿಕಲ್ ಕಾಲೇಜ್ನ ಕ್ಯಾಂಟೀನ್ಗೆ ಹೋಗಿ ಹಿಟ್ ಮಾಡುತ್ತೆ. ನೀವು ಆ ವಿಡಿಯೋನ ಫುಲ್ಲು ಗಮನಿಸಿದ್ರೆ ಮುಂಚೆನೆ ಆ ಫ್ಲೈಟು ಕಂಟ್ರೋಲು ತಪ್ಪಿದೆ ಅಂತ ಗೊತ್ತಾಗ್ತಾ ಇದೆ. ಆ ಫ್ಲೈಟ್ ಯಾವ ರೀತಿ ಚಲನೆಯನ್ನಗೊಂಡಿದೆ ಅಂದ್ರೆ, ಯಾವುದೇ ಫ್ಲೈಟು ಈ ರೀತಿ ಹೋಗ್ತಾ ಇರುತ್ತೆ, ಬಟ್ ಆ ಫ್ಲೈಟ್ ಏನಂದ್ರೆ ಫ್ಲಾಟ್ ರೀತಿಲಿ ಹೋಗ್ತಾ ಇದೆ. ಒಂದು ಫ್ಲೈಟ್ ಹೋಗಕ್ಕೆ ಅಬ್ಬಬ್ಬಾ ಅಂದ್ರೆ 10 ನಿಮಿಷ ಟೈಮ್ ತಗೊಳುತ್ತೆ. ಆ 10 ನಿಮಿಷ ಟೈಮಲ್ಲಿ 0 ಫೀಟ್ನಿಂದ ಸುಮಾರು 10,000 ಫೀಟ್ನವರೆಗೂ, ಅಂದ್ರೆ 10,000 ಫೀಟ್ನಿಂದ 30,000 ಫೀಟ್ನವರೆಗೂ ಟೇಕ್ ಆಫ್ ಮೂಡ್ನಲ್ಲೇ ಇರುತ್ತೆ. ಮತ್ತೆ ಅದು ಲಾಂಗ್ ಜರ್ನಿ ಆದ್ರಿಂದ ಫುಲ್ ಟ್ಯಾಂಕ್ ಮಾಡಿದ್ರು ಅಂತ ನ್ಯೂಸಲ್ಲೆಲ್ಲ ಹೇಳಿದ್ದಾರೆ. ಅದು ಫುಲ್ ಟ್ಯಾಂಕ್ ಮಾಡಿದ್ರಿಂದ ಅದು ಬ್ಲಾಸ್ಟ್ ಆಗಕ್ಕೆ ಕಾರಣವಾಗಿದೆ. ಅದು ಎರಡು ರೀತಿ ಬ್ಲಾಸ್ಟ್ ಆಗಿದೆ ಅಂತ ಹೇಳಿದ್ದಾರೆ. ಫಸ್ಟ್ ಹೋಗಿ ಹಾಸ್ಟೆಲ್ಗೆ ಡಿಕ್ಕಿ ಹೊಡೋದ್ರಿಂದ ಫಸ್ಟ್ ಸಲ ಬ್ಲಾಸ್ಟ್ ಆಗಿದೆ. ಸೆಕೆಂಡ್ ಏನಪ್ಪಾ ಅಂದ್ರೆ ಅದು ಫುಲ್ ಟ್ಯಾಂಕ್ ಮಾಡಿದ್ರಿಂದ ಫ್ಯೂಯಲ್ನ ಎರಡನೇ ಸಲ ಬ್ಲಾಸ್ಟ್ ಆಗಿದೆ ಅಂತ ನ್ಯೂಸ್ ಇದೆ. ಅಷ್ಟು ಬ್ಲಾಸ್ಟ್ ಆದ ಜನರಲ್ಲಿ ಒಬ್ಬನೇ ಒಬ್ಬ ಉಳಿದು ಬಂದಿರೋದು ಆ ವಿಡಿಯೋನ ನಾವು ನೋಡಿರ್ಬೋದು. ಅಹಮದಾಬಾದ್ನಲ್ಲಿ ಮೂಲೆ ಮೂಲೆಯಲ್ಲಿ ಎಲ್ಲೇ ಇದ್ರೂ ಅಲ್ಲಿ ಬರ್ತಾರೋ ಹೊಗೆನ ಜನ ನೋಡ್ಬೋದಿತ್ತು. ಅಷ್ಟು ಜೋರಾಗಿ ಹೊಗೆ ತುಂಬಿಕೊಂಡಿತ್ತು. ದುರಾದೃಷ್ಟ ಏನಂದ್ರೆ ಅದು ಫ್ಲೈಟ್ ಬಂದು ಹಿಟ್ ಆಗಿರೋದು ಒಂದು ಮೆಡಿಕಲ್ ಕಾಲೇಜ್ನ ಹಾಸ್ಟೆಲ್ಗೆ. ಹಾಸ್ಟೆಲಲ್ಲಿ ಒಂದು 40ರಿಂದ 60 ಜನ ಸ್ಟೂಡೆಂಟ್ಸ್ಗಳು ಏನ್ ಮಾಡ್ತಿರ್ತಾರೆ, ಅದು ಮಧ್ಯಾಹ್ನ ಟೈಮ್ ಆದ್ರಿಂದ ಊಟ ಮಾಡ್ತಾ ಕೂತಿರ್ತಾರೆ. ಊಟ ಮಾಡೋ ಸಮಯದಲ್ಲೇನೆ ಬಂದು ಅದು ಹಿಟ್ಟಾಗಿದೆ. ಅದು ಹಿಟ್ಟಾದ್ಮೇಲೆ ಬ್ಲಾಸ್ಟ್ ಆಗಿದೆ. ಬ್ಲಾಸ್ಟ್ ಆಗಿರೋದು ಏನಾಗಿದೆ, ಎರಡು ಸಲ ಬ್ಲಾಸ್ಟ್ ಆಗಿದೆ. ಅದೇ ಒಂದ್ಸಲ ಹಿಟ್ಟಾದ್ಮೇಲೆ ಬ್ಲಾಸ್ಟ್ ಆಗಿದೆ, ಇನ್ನೊಂದು ಫ್ಯೂಲ್ ಜಾಸ್ತಿ ಇದರಿಂದ ಬ್ಲಾಸ್ಟ್ ಆಗಿದೆ. ಇಲ್ಲಿ ಏನಪ್ಪ ಅಂದ್ರೆ ಈ ಘಟನೆಯಿಂದ 242 ಜನ ಸಾವನ್ನ ಒಪ್ಪಿದ್ದಾರೆ. ಸಾವಲ್ಲಿ ಜಸ್ಟ್ ಒಬ್ಬರೇ ಉಳಿದು ಬಂದಿರೋ ವಿಡಿಯೋನ ನಾವು ಗಮನಿಸಿದೀವಿ, ಅದು ಯಾವ ರೀತಿ ಬಂದಿದ್ದಾರೆ ಅಂತ. ಆ ವಿಡಿಯೋದಲ್ಲಿ ನಾವು ನೋಡ್ತಾ ಇರ್ಬೋದು ಎಷ್ಟು ಆ ಬೆಂಕಿ ಹೊಗೆಯಿಂದ ಎಷ್ಟು ಕರಕಲಾಗಿ ಆ ದೇಹಗಳು ಹೊರಬಂದಿದೆ ಅಂತ ನಾವು ನೋಡ್ತಾ ಇರ್ಬೋದು. ಫ್ಲೈಟ್ ಕ್ರ್ಯಾಶ್ನಲ್ಲಿ ಅಹಮದಾಬಾದ್ನ ಚೀಫ್ ಮಿನಿಸ್ಟರ್ ಸತ್ತಿರೋದು ನಾವು ಗಮನಕ್ಕೆ ಬರುತ್ತೆ. ಏರ್ ಇಂಡಿಯಾ ಫ್ಲೈಟ್ ಹೋಗ್ತಿರೋ ಹೆಸರು ಬೋಯಿಂಗ್ 781 ಫ್ಲೈಟ್ ಆಗಿರ್ತದೆ. ಇದು ಬೋಯಿಂಗ್ ಕಂಪ್ನಿಗೆ ಸೇರಿರ್ತದೆ. ಬೋಯಿಂಗ್ ಕಂಪ್ನಿ ಎಲ್ರಿಗೂ ಗೊತ್ತಿರ್ಬೋದು, ಮಿಲಿಟರಿ ಏರ್ಕ್ರಾಫ್ಟ್ಗಳನ್ನ ಅದನ್ನ ಡೆವಲಪ್ಮೆಂಟ್ ಮ್ಯಾನೇಜ್ಮೆಂಟ್ಗಳನ್ನ ಮಾಡ್ತಿರುತ್ತೆ ಬೋಯಿಂಗ್ ಕಂಪ್ನಿ. ಮತ್ತು Boeing company Air India company ಮಧ್ಯೆ ಕ್ಲಾಶ್ ನಡೀತಾ ಇದೆ. ಏನಂತ, ಯಾರ್ದು ಪ್ರಾಬ್ಲಮ್ ಇದೆ, ಬೋಯಿಂಗ್ ಕಂಪ್ನಿ ಅವ್ರದ್ದು ಪ್ರಾಬ್ಲಮ್ ಇದೆಯಾ ಇಲ್ಲ ಏರ್ ಇಂಡಿಯಾ ಕಂಪ್ನಿ ಅವ್ರದ್ದು ಪ್ರಾಬ್ಲಮ್ ಇದೆಯಾ ಅಂತ ಇಬ್ರಿಗೂ ಕ್ಲಾಶ್ ನಡೀತಾ ಇದೆ. ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ, ಏರ್ ಇಂಡಿಯಾ ಕಂಪ್ನಿ ಇತ್ತೀಚಿನ ದಿನಗಳಲ್ಲಿ 2022ನಲ್ಲಿ ಪ್ರೈವೇಟೈಸೇಷನ್ ಆಗುತ್ತೆ. ಮೊದಲು ಅದನ್ನ ಗೌರ್ಮೆಂಟ್ ನಡೆಸ್ತಾ ಇರುತ್ತೆ. ಗೌರ್ಮೆಂಟ್ ಏನಪ್ಪಾ ಅಂದ್ರೆ ಫುಲ್ಲು ಲಾಸಲ್ಲಿ ಹೋಗ್ತಾ ಇರುತ್ತೆ. ಅದು ಲಾಸಲ್ಲಿದ್ದಾಗ ಅದು ಟಾಟಾ ಕಂಪ್ನಿಯವರು ಬಂದು ಅವ್ರು ಪರ್ಚೇಸ್ ಮಾಡ್ತಾರೆ. ಪರ್ಚೇಸ್ ಮಾಡಿದ್ಮೇಲೆ ಟಾಟಾ ಕಂಪ್ನಿಯವರೇ ಇದನ್ನ ಏರ್ ಇಂಡಿಯಾ ಕಂಪ್ನಿನ ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಗೌರ್ಮೆಂಟ್ ನಡೆಸ್ತಾ ಇದ್ದಾಗ ಅದು Air India company full loss ಮತ್ತೆ ಬ್ಯಾಡ್ ಕಂಡೀಷನಲ್ಲಿ ಇರುತ್ತೆ. ಅದನ್ನ ಟಾಟಾ ಕಂಪ್ನಿಯವ್ರು ಏನ್ ಮಾಡ್ತಾರೆ, 18,000 ಕೋಟಿಗೆ ಪರ್ಚೇಸ್ ಮಾಡ್ತಾರೆ. 18,000 ಕೋಟಿಗೆ ಪರ್ಚೇಸ್ ಮಾಡಿ ಏರ್ ಇಂಡಿಯಾ ಕಂಪ್ನಿನ ತಮ್ಮದಾಗಿಸ್ಕೊಳ್ತಾರೆ.
ಇಲ್ಲಿ ಟಾಟಾ ಕಂಪ್ನಿ ಯಾವ ರೀತಿ ಶೇರ್ಗಳನ್ನ ಹೊಂದಿದೆ ಅಂದರೆ 72.4% ಟಾಟಾ ಕಂಪ್ನಿದಿರುತ್ತೆ, 25.1% ಸಿಂಗಾಪುರ್ ಏರ್ಲೈನ್ಸ್ ಇರುತ್ತೆ. ಇವಾಗ ಇಲ್ಲಿ ರೆಸ್ಪಾನ್ಸಿಬಿಲಿಟಿ ಯಾರು ತಗೋಬೇಕು? ಖಂಡಿತವಾಗ್ಲೂ ಏರ್ ಇಂಡಿಯಾ ಕಂಪ್ನಿಯವರೇ ತಗೋಬೇಕು. ಏರ್ ಇಂಡಿಯಾ ಕಂಪ್ನಿ ಮೇಂಟೆನೆನ್ಸ್ ಮಾಡೋದ್ರಿಂದ ಅದೇ ಜವಾಬ್ದಾರಿ, ರೆಸ್ಪಾನ್ಸಿಬಿಲಿಟಿನ ಅವರೇ ತಗೋಬೇಕು. ದುರ್ಘಟನೆ ಬಗ್ಗೆ ಏರ್ ಇಂಡಿಯಾ ಕಂಪನಿಯ CEO ಅವರು ಒಂದು ವಿಡಿಯೋನ ಮಾಡ್ತಾರೆ. ಏನಂದರೆ, ಇಷ್ಟು ಫ್ಲೈಟ್ ಜನಲ್ಲಿ ಇಷ್ಟು ಜನ ಪ್ರಯಾಣಿಸಿರ್ತಾರೆ, ಇಷ್ಟು ಜನಕ್ಕೆ ಇದಾಗಿದೆ, ಇದಕ್ಕೆಲ್ಲ ಸಾರಿಯನ್ನು ಕೇಳಿಬಿಟ್ಟು ಅವರು ಯಾವ ಫ್ಯಾಮಿಲೀಸ್ ಏನಾದ್ರು ಕಾಂಟ್ಯಾಕ್ಟ್ ಮಾಡಬೇಕು ಅಂತಂದರೆ ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಎಂದು ಕಾಲ್ ಮಾಡಿ, ಇಲ್ಲ ಏನಾದರೂ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿ ಒಂದು ವಿಡಿಯೋನ ಮಾಡ್ತಾರೆ. ಫ್ಲೈಟು ಅಹಮದಾಬಾದ್ನಿಂದ ಲಂಡನ್ಗೆ ಹೋಗೋಕೆ ಮುಂಚೆನೇ ದೆಹಲಿಯಿಂದ ಅಹಮದಾಬಾದ್ಗೆ ಬಂದಿರುತ್ತೆ. ಆ ನಡುವೆ ಒಬ್ಬ ವ್ಯಕ್ತಿ ಅಲ್ಲಿದ್ದ ಕಂಡೀಷನ್ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದಾರೆ.
To taxi, but this AC is not working.
AC work ಆಗ್ತಿರಲ್ಲ, ಅಲ್ಲಿ ಯಾವುದೇ ಎಮರ್ಜೆನ್ಸಿ ಫೋನ್ಗಳು ವರ್ಕ್ ಆಗ್ತಿರಲ್ಲ, ವಾಶ್ರೂಮಲ್ಲಿ ಏನೋ nut Bolt loose ಆದಂಗೆ ಏನೋ ಶಬ್ದಗಳು ಬರ್ತಾ ಇತ್ತಂತೆ.
Look, neither this button for calling the cabin crew. Nothing is working. Nothing. Not even the light is working.
ಅದನ್ನ ವಿಡಿಯೋ ಮಾಡಿ ಹಾಕಿದ್ದಾರೆ.
See.
ಅದನ್ನ ನಾವು ವಿಡಿಯೋದಲ್ಲಿ ಒಂದು ವಿಡಿಯೋ ಮಾಡಿ ಹಾಕಿರೋದನ್ನ ನಾವು ನೋಡ್ಬೋದು, ಗಮನಿಸ್ಬೋದು. ಈ ಬೋಯಿಂಗ್ ಫ್ಲೈಟ್ನ 2014ರಲ್ಲಿ ಫ್ಲೈಟ್ನ ಪರ್ಚೇಸ್ ಮಾಡಿರ್ತಾರೆ. ಇದು ಎಷ್ಟು ವರ್ಷಾನ್ಗಟ್ಲೆ ಟ್ರಾವೆಲ್ನ ಮಾಡಿದೆ. 2014ರಿಂದ ಇಲ್ಲಿವರೆಗೂ ಅದು ಟ್ರಾವೆಲ್ನ ಮಾಡಿದೆ. ಈ ರೆಸ್ಪಾನ್ಸಿಬಿಲಿಟಿನ ಏರ್ ಇಂಡಿಯಾದವ್ರು ತಗೋಬೇಕಾ ಇಲ್ಲ ಬೋಯಿಂಗ್ ಕಂಪ್ನಿಯವರು ತಗೋಬೇಕಾ ಕನ್ಫ್ಯೂಷನ್ ಇದೆ. ಆ್ಯಕ್ಚುಲಿ ಇದು ಏರ್ ಇಂಡಿಯಾ ಕಂಪ್ನಿಯವರೇ ತಗೋಬೇಕು. ಯಾಕಂದರೆ ಮೇಂಟೆನೆನ್ಸ್ ಎಲ್ಲ ಬೋಯಿಂಗ್ ಮಾಡ್ತಾ ಇದ್ರೆ, ಆದರೆ ಮಾಡಿಸೋರು ಏರ್ ಇಂಡಿಯಾ ಕಂಪ್ನಿಯವರಾಗಿರ್ತಾರೆ. ಎಲ್ರಿಗೂ ಗೊತ್ತಾಗಬೇಕಾಗಿರೋದು ಏನಂದರೆ ಮೇನ್ ರೀಸನ್ ಏನು, ಈ ಕ್ರ್ಯಾಶ್ ಆಗೋಕ್ಕೆ ರೀಸನ್ ಏನು ಅನ್ನೋದೇ ಈಗ ಗೊತ್ತಾಗಬೇಕಾಗಿರೋ ವಿಷಯ. ಇಲ್ಲಿ ಈ ಫ್ಲೈಟ್ನ ದುರ್ಘಟನೆಗೆ ಏನು ಕಾರಣ ಆಗಿದೆ, ಏನು ರೀಸನ್ ಅಂತ ಗೊತ್ತಾಗಬೇಕು ಅಂದರೆ, ಫ್ಲೈಟ್ನಲ್ಲಿ ಒಂದು ಬ್ಲ್ಯಾಕ್ ಬಾಕ್ಸ್ ಅಂತ ಇಟ್ಟಿರ್ತಾರೆ. ಅದಕ್ಕೆ ಫುಲ್ಲು ಸೆಕ್ಯೂರಿಟಿಯಾಗಿ ಇಟ್ಟಿರ್ತಾರಂತೆ. ಆ ಬ್ಲ್ಯಾಕ್ ಬಾಕ್ಸ್ ಸಿಕ್ಕಿದ ಮೇಲೇ ನಮಗೆ ಫ್ಲೈಟ್ನ ಕ್ರ್ಯಾಶ್ಗೆ ಇರೋ ನಿಜವಾದ ಕಾರಣ ಗೊತ್ತಾಗೋದು. ಆ flight crash ಆದಾಗ ಅಲ್ಲಿ ಸುತ್ತಮುತ್ತ ಇದ್ದಂಥ ಯಾರೇ ಆಗಲಿ, ಗಾಯಗೊಂಡಿರೋರ್ನಾಗ್ಲಿ, ಎಮರ್ಜೆನ್ಸಿ ಟೀಮ್ ಬಂದು ಅಲ್ಲಿದ್ದ ಸ್ಥಳೀಯದಲ್ಲಿದ್ದಂಥ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು, ಎಲ್ಲ ಅಲ್ಲೇ ಇದ್ದವರು ಸ್ಟೂಡೆಂಟ್ ಆಗಿರ್ಬೋದು, ಅಲ್ಲೇ ಸ್ಥಳೀಯರಾಗಿರ್ಬೋದು, ಎಲ್ಲರೂ ಗಾಯಗೊಂಡಿರೋರ್ನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ತಾರೆ. ವಿಡಿಯೋನ ನಾವು ಅಲ್ಲಿ ಗಮನಿಸ್ಬೋದು. ಮತ್ತೆ ಅಲ್ಲಿ ಬೆಂಕಿ ಜಾಸ್ತಿ ಹೊಗೆ ತುಂಬಿಕೊಂಡಿರೋದ್ರಿಂದ ಬೆಂಕಿ ಆರ್ಸೋಕೆ ಅಮ್ಮಮ್ಮ ಅಂದ್ರೆ ಎಮರ್ಜೆನ್ಸಿ ಅಂದ್ರೆ ಫೈರ್ ಇಂಜಿನ್ ಕರ್ಸಿರ್ತಾರೆ. ಅವರು 3 ಗಂಟೆಗಳ ಟೈಮ್ನ ತಗೊಂಡು ಆ ಫೈರ್ನ ಆರಿಸ್ತಾರೆ. ಆರ್ಸೆಲ್ಲ ಆದ್ಮೇಲೆ ಈಗ ಎಲ್ರೂ ತಲೆಯಲ್ಲೂ ಇರೋದು ಒಂದೇನೆ, ಈ ದುರ್ಘಟನೆ ನಡೆಯೋಕ್ಕೆ ಏನು ಕಾರಣ ಇರ್ಬೋದು, ಏನು ರೀಸನ್ ಇಂದ ಹೀಗಾಗಿದೆ ಅಂದರೆ, ನಾವೊಂದು ಕೆಲವು ರಿಸರ್ಚ್ ಮಾಡಿ ಆ ಕಾರಣಗಳನ್ನ ಹುಡುಕಿದೀವಿ. ಏನಂದರೆ ಅದು engine fire and power loss. ಇದಕ್ಕೆಲ್ಲ ಕಾರಣ ಏನಿರ್ಬೋದು ಅಂತಂದರೆ, ಒಂದು ಬಂದು engine failure of power loss.
ಇದು ಫಸ್ಟ್ನೇ ರೀಸನ್ ಆಗಿರುತ್ತೆ. ಎರಡನೇ ಪಾಯಿಂಟ್ ಬಂದು weight balance issue. Weight balance ಅಂದರೆ ಪ್ಯಾಸೆಂಜರ್ ಮುಂದೆ ಇದ್ದಾಗ ಅವ್ರ ಲಗೇಜ್ಗಳು ಹಿಂದೆ ಇರುತ್ತೆ, ವೇಟ್ ಬ್ಯಾಲೆನ್ಸ್ ಆಗಬೇಕು. ಮೂರನೇ ಪಾಯಿಂಟ್ ಬಂದು technical issue or software maintenance ಅಂತ ಬರುತ್ತೆ. ನಾಲ್ಕನೇ ಪಾಯಿಂಟ್ ಬಂದು ಬರ್ಡ್ ಸ್ಟ್ರೈಕ್, ಅದು ಪಕ್ಷಿಗಳಿಂದ ತೊಂದರೆ ಆಗೋದು. ಐದನೇದು ಬಂದು ಪೈಲಟ್ ಎರರ್, ಪೈಲಟಲ್ಲಿ ಅಂದರೆ ಅವ್ರ ಕಡೆಯಿಂದ ಏನಾದರೂ ಪ್ರಾಬ್ಲಮ್ ಇರೋದು. ಆರನೇದು ಬಂದು ಫ್ಯೂಯಲ್ ಕಂಡೀಷನ್, ಫ್ಯೂಯಲಲ್ಲಿ ವಾಟರ್ ಮಿಕ್ಸ್ ಆಗಿರ್ಬೋದು, ಇಲ್ಲ ಯಾವುದೇ ಕೆಮಿಕಲ್ ಮಿಕ್ಸ್ ಆಗಿದ್ರಿಂದ ಈ ರೀತಿ ಆಗಿರ್ಬೋದು ಅನ್ನೋದು ನಮ್ಮ ಒಂದು ರಿಸರ್ಚ್ ಪ್ರಕಾರ ತಿಳಿದು ಬಂದಿರೋದು. ಎಲ್ಲ ರೀಸನ್ನ ನಮ್ಮ ಏರ್ ಇಂಡಿಯಾ ಕಂಪ್ನಿ ಇದೆಯಲ್ಲ, ಅದೇ ನಿಜವಾದ ಬ್ಲ್ಯಾಕ್ ಬಾಕ್ಸ್ ಸಿಕ್ಕಿದ್ಮೇಲೆ ನಮಗೆ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ. ಅಲ್ಲಿವರೆಗೂ ನಾವು ವೇಟ್ ಮಾಡೋಣ ಅಂತ ಹೇಳ್ತಾ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.